ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಹಣ ಕಳೆದ ಮೂರು ತಿಂಗಳಿನಿಂದ ಬರ್ತಾ ಇಲ್ಲ, ಅಂದ್ರೆ ಪೆಂಡಿಂಗ್ ಇದೆ. ಅನ್ನಭಾಗ್ಯ ಯೋಜನೆಯ ಹಣ ನಾಲ್ಕರಿಂದ ಐದು ತಿಂಗಳಿನಿಂದ ಬರ್ತಾ ಇಲ್ಲ ಅಂತ ಮಾಧ್ಯಮದವರು ಸಿಎಂ siddarmaiah ಅವರಿಗೆ ಪ್ರಶ್ನೆಯನ್ನ ಮಾಡಿದಾಗ ಅವರು ಹೇಳಿದ್ದು,
ಯಾರು ಹೇಳಿದ್ರು?
ಬಂದಿಲ್ಲ ಬಂದಿಲ್ಲ. ಐದು ತಿಂಗಳು ಗೃಹಲಕ್ಷ್ಮಿ.
ನೋಡಪ್ಪ, ಯಾವುದನ್ನು ಕೂಡ ನಿಲ್ಸೋ ಪ್ರಶ್ನೆನೇ ಇಲ್ಲ. ನಂಬರ್ ಒನ್, ಪಾವತಿ ಮಾಡಿ ಇದು ಮಾಡದೆ ಹೋದ್ರೆ ಮಾಡ್ತೀವಿ.
ಅಲ್ಲ ಸರ್, ಯಾಕೆ ಲೇಟ್ ಆಗ್ತದೆ? ಐದು ತಿಂಗಳು ಮೂರು ತಿಂಗಳದೆಲ್ಲ ಯಾಕೆ ಹಂಗ್ ಆಗ್ತಿದೆ ಅಂತ, ಐದು ತಿಂಗಳು ಮೂರು ತಿಂಗಳು ಪೆಂಡಿಂಗ್ ಇದೆ ಅಂತ.
ಆ ನನಗೆ ಗೊತ್ತಿಲ್ಲ, ಮೂರು ತಿಂಗಳಿಂದ ಪೆಂಡಿಂಗ್ ಇರೋದು ಗೊತ್ತಿಲ್ಲ, ಕೂಡಲೇ ಬಿಡುಗಡೆ ಮಾಡಿ.
ಸೊ ಓಕೆ ಮಾಧ್ಯಮದವರು ಸಿಎಂ siddarmaiah ಅವರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕಳೆದ ಮೂರು ತಿಂಗಳಿನಿಂದ ಬರ್ತಾ ಇಲ್ಲ, ಹಾಗೇನೆ ಅನ್ನಭಾಗ್ಯ ಯೋಜನೆಯ ಹಣ ಕಳೆದ ನಾಲ್ಕರಿಂದ ಐದು ತಿಂಗಳಿಂದ ಬರ್ತಾ ಇಲ್ಲ ಅಂತ ಕೇಳಿದಾಗ ಮಾಧ್ಯಮದವರಿಗೆ ಸಿಎಂ siddarmaiah ಅವರು ಯಾರು ಹೇಳಿದ್ದು ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಆಗ ಮಾಧ್ಯಮದವರು ಮಹಿಳೆಯರು ಪಾವತಿ ಆಗ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಅಂತ ಇವರು ಸಿಎಂ siddarmaiah ಅವ್ರಿಗೆ ಹೇಳ್ತಾರೆ. ಸೊ ಅದಾದ್ಮೇಲೆ ಸಿಎಂ siddarmaiah ಅವರು ನಾವು ಯಾವುದೇ ಗ್ಯಾರಂಟಿಯನ್ನ ಅಥವಾ ಯಾವುದೇ ಹಣ ಹಾಕೋದನ್ನ ನಾವು ಬಂದ್ ಮಾಡೋದಿಲ್ಲ, ಅಂದ್ರೆ ನಿಲ್ಸೋದಿಲ್ಲ ಅಂತ ಹೇಳ್ತಾರೆ. ಸೊ ಅದಾದ್ಮೇಲೆ ಪಾವತಿ ಮಾಡಿಲ್ಲ ಅಂದ್ರೆ ಮಾಡ್ತೀವಿ ಅನ್ನುವಂತಹ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಪೆಂಡಿಂಗ್ ಇದ್ರೆ ಅದನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಗ ಮಾಧ್ಯಮದವರು ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ, ಐದು ತಿಂಗಳಿಂದ ನಾಲ್ಕರಿಂದ ಐದು ತಿಂಗಳಿಂದ ಅನ್ನಭಾಗ್ಯ ಹಣ ಪೆಂಡಿಂಗ್ ಇದೆ, ಯಾಕೆ ಬಾಕಿ ಇದೆ ಅಂತ ಕೇಳಿದಾಗ ಸಿಎಂ siddarmaiah ಅವರು ಅದು ನನಗೆ ಗೊತ್ತಿಲ್ಲ, ಅಂದ್ರೆ ಪೆಂಡಿಂಗ್ ಇರುವಂತದ್ದು ನನಗೆ ಗೊತ್ತಿಲ್ಲ, ಮೂರು ತಿಂಗಳಿಂದ ಪೆಂಡಿಂಗ್ ಇದ್ರೆ ಅಥವಾ ಅನ್ನಭಾಗ್ಯ ಯೋಜನೆ ಹಣ, ಗೃಹಲಕ್ಷ್ಮಿ ಯೋಜನೆ ಹಣ ಪೆಂಡಿಂಗ್ ಇದ್ರೆ ಅದನ್ನ ಕೂಡಲೇ ಬಿಡುಗಡೆ ಮಾಡಿಸ್ತೀನಿ ಅನ್ನುವಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸಿಎಂ siddarmaiah ಅವರು ಹೇಳಿದಾಗೆ ಕೂಡಲೇ ಹಣವನ್ನ ಬಿಡುಗಡೆ ಮಾಡಿಸ್ತಾರಾ ಇಲ್ವಾ ಅನ್ನುವಂಥದ್ನ ವೆಯ್ಟ್ ಮಾಡಿ ನೋಡ್ಬೇಕು. ಆದ್ರೆ ಇಲ್ಲಿ ಒಂದಂತೂ ನಿಜ, ಸಿಎಂ siddarmaiah ಅವರು ಹೇಳಿದಾಗೆ ಈ ಮೂರು ತಿಂಗಳಿನಿಂದ ನಾಲ್ಕು ತಿಂಗಳಿಂದ ಹಣ ಏನು ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಏನು ಪೆಂಡಿಂಗ್ ಇದೆಯಲ್ಲ, ಬಾಕಿ ಇದೆಯಲ್ಲ, ಅದು ಅವ್ರಿಗೆ ಗೊತ್ತಿಲ್ಲದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರಿಗೆ ಬಾಕಿ ಇರುವಂತದ್ದು ಮೂರು ತಿಂಗಳಿನಿಂದ ನಾಲ್ಕು ತಿಂಗಳಿನಿಂದ ಹಣ ಬಾಕಿ ಇರುವಂತದ್ದು, ಬಿಡುಗಡೆ ಆಗದೆ ಇರುವಂತದ್ದು ಸಿಎಂ siddarmaiah ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಆದ್ರೆ ಸಿಎಂ siddarmaiah ಅವರು ಮೂರು ತಿಂಗಳಿನಿಂದ ಪೆಂಡಿಂಗ್ ಇರುವಂತದ್ದು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಬಾಕಿ ಇರುವಂತದ್ದು. ಯಾಕೆಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಆಗ್ಲಿ ಅಥವಾ ಅನ್ನಭಾಗ್ಯ ಯೋಜನೆ ಹಣ ಆಗ್ಲಿ ಡಿಬಿಟಿ ಮುಖಾಂತರ ಮಹಿಳೆಯರ ಖಾತೆಗೆ ಬರಬೇಕು ಅಂದ್ರೆ, ಫಲಾನುಭವಿಗಳ ಖಾತೆಗೆ ಹಣ ಬರಬೇಕು ಅಂದ್ರೆ ಇಲ್ಲಿ ಪ್ರಸ್ತಾವನೆ ಹೋಗುತ್ತೆ ಹಣಕಾಸು ಇಲಾಖೆಯಿಂದ, ಹಣ ಹಣಕಾಸು ಇಲಾಖೆಗೆ ಪ್ರಸ್ತಾವನೆ ಹೋಗುತ್ತೆ. ಹಣಕಾಸು ಇಲಾಖೆ ಆ ಪ್ರಸ್ತಾವನೆಗೆ ಹಣವನ್ನ ಬಿಡುಗಡೆ ಮಾಡಬೇಕು. ಇಲ್ಲಿ ಹಣಕಾಸು ಸಚಿವರೇ ಸಿಎಂ siddarmaiah ಅವರು. ಹಾಗಾಗಿ ಹಣಕಾಸು ಸಚಿವರು ಸಿಎಂ siddarmaiah ಅವರೇ ಆಗಿರೋದ್ರಿಂದ ಹಣಕಾಸು ಸಚಿವರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಅದು ನಂಬೋದಕ್ಕೆ ಸಾಧ್ಯ ಇಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ತಿಳಿಸಿ. ಕೊನೆಯದಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಮೂರು ತಿಂಗಳಿಂದ ಹಣ ಬರ್ತಾ ಇಲ್ಲ ಅನ್ನುವಂಥದ್ದು, ಹಾಗೇನೆ ಅನ್ನಭಾಗ್ಯ ಯೋಜನೆಯ ಹಣ ನಾಲ್ಕರಿಂದ ಐದು ತಿಂಗಳಿಂದ ಹಣ ಬರ್ತಾ ಇಲ್ಲ ಅನ್ನುವಂಥದ್ದು ಸಿಎಂ siddarmaiah ಅವರವರೆಗೂ ಮಾಹಿತಿ ತಲುಪಿರೋದ್ರಿಂದ ಸಿಎಂ siddarmaiah ಅವರು ಇದ್ರ ಬಗ್ಗೆ ಏನಾದ್ರು ಕಾಳಜಿಯನ್ನ ತಗೊಂಡು ಹಣವನ್ನ ಬಿಡುಗಡೆ ಮಾಡಿಸ್ತಾರ, ಮಾಡಿಸ್ತೀವಿ ಅಂತ ಹೇಳಿದ್ದಾರೆ, ಮಾಡಿಸ್ತಾರ ಅನ್ನುವಂಥದ್ದನ್ನ ವೆಯ್ಟ್ ಮಾಡಿ ನೋಡೋಣ. ಹಣ ಬಿಡುಗಡೆ ಆದ್ರೆ ಖಂಡಿತವಾಗ್ಲೂ ನಿಮ್ಗೆ ವಿತ್ ಪ್ರೂಫ್ ಸಮೇತವಾಗಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.